ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಆನಂದ್ ಮಾತಾಡ್ತಿರೋದು. So good evening to all. ಶನಿವಾರದ ಶುಭಾಶಯಗಳು. ಓಕೆ, ಈ ವಿಡಿಯೋ ಬರೋಕ್ಕಿಂತ ಮುಂಚೆ ಒಂದು ಮೆಸೇಜ್ ಕಳಿಸಿದ್ದೆ. ಅದ್ರ ಉದ್ದೇಶ ಏನಪ್ಪ ಅಂದರೆ, ಹೌದು, 180 ಜನ ಇದ್ದೀವಿ ಈ ಗ್ರೂಪಲ್ಲಿ. ಆ್ಯಕ್ಟಿವ್ ಇರಬೇಕು. ಸುಮ್ಮನೆ ಆಲ್ಮೋಸ್ಟ್ ಒಂದು 6-8 ತಿಂಗಳಿಂದ ಸುಮ್ಮನೆ ನೋಡ್ಕೊಂಡು ಮೆಸೇಜ್ ನೋಡಿಕೊಂಡು ಇರೋದು ಬೇಡ. ಎಲ್ಲರೂ ಕೂಡ ಆ್ಯಕ್ಟಿವ್ ಇರಿ ಅಂತಲೇ ಮಾಡಿದ್ದು, ಮೆಸೇಜ್ ಕಳಿಸಿದ್ದು. ಸೊ I think ಇನ್ಮೇಲಿಂದ ಅಟ್ಲೀಸ್ಟ್ ನೀವೆಲ್ಲ ಇಂಟ್ರ್ಯಾಕ್ಟಿವ್ ಆಗಿರ್ತೀರಾ, ಹಾಡುಗಳನ್ನ ಕಳಿಸ್ತೀರಾ ಅಂತ ಅಂದ್ಕೊತೀನಿ. ಗಂಧದ ಗುಡಿಯಿದು ಮೈಸೂರು, ಚಿನ್ನದ ಗುಡಿಯಿದು ಮೈಸೂರು ಅಂತ ದೊಡ್ಡೋರು ಹೇಳ್ಕೊಂಡು ಬಂದಿದ್ದಾರೆ ಮುಂಚೆಯಿಂದ. ಹಾಡು ಹಸೆ ಎಲ್ಲ ತಲುಪಿಸ್ಬೇಕು. ಮತ್ತು 60 ವರ್ಷದ ಮೇಲಿನ ಜನಗಳು ಅಂದರೆ ಹಿರಿಯ ನಾಗರಿಕರಿಗೆ ಒಂದು ವಿಧದಲ್ಲಿ ಏನಾದರೂ ಒಂದು ಮನರಂಜನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸ್ವರಾಂಜಲಿ ಟೀಮು ನಿಮ್ಗೆ ಗೊತ್ತು, ಆಲ್ಮೋಸ್ಟ್ 2-3 ವರ್ಷದಿಂದ ಕೆಲಸ ಮಾಡ್ತಾನೇ ಇದೆ. ಆ ಪ್ರೋಗ್ರಾಮ್ಗೆ ಜನಗಳು ಬರಲಿ, ಹಿರಿಯ ನಾಗರಿಕರು ಬರಲಿ ಅಂದ್ಬಿಟ್ಟು ಒಂದು ಪ್ರೋಗ್ರಾಮ್ ಮಾಡಿದ್ವಿ. ಯಾವುದದು? ಸಮಾಗಮ ಅಂತ ಒಂದು ನಾದಬ್ರಹ್ಮದಲ್ಲಿ. ಅಲ್ಲಿ ಎಲ್ಲರನ್ನೂ ಕರೆದ್ವಿ. ಅಲ್ಲೊಂದು ಶೀಟ್ ತೊಗೊಂಡ್ವಿ. ಶೀಟ್ ತೊಗೊಂಡು ಹಿರಿಯ ನಾಗರಿಕರ ಹೆಸರು, ಏಜು, ಫೋನ್ ನಂಬರ್ ಮಾಡಿಕೊಂಡು ಬರ್ಕೊಂಡೋದ್ವಿ. ಬರ್ಕೊಂಡಾಯಿತು. ಅದನ್ನು ಹೆಂಗೆ ಕಂಡಕ್ಟ್ ಮಾಡೋದು, ನೆಕ್ಸ್ಟ್ ಪ್ರೋಗ್ರಾಮ್ ಬಗ್ಗೆ ಹೆಂಗೆ ಹೇಳೋದು ಅಂತ ಮಾಡ್ಬೇಕಾದ್ರೆ ಅಲ್ಲಿನ ರಘುವೀರ್ ಸರ್ ಇರ್ಬೋದು, ಮಧುಸೂದನ್ ಸರ್ ಇರ್ಬೋದು, ಮತ್ತು ರೂಪಶ್ರೀ ಮೇಡಮ್ ಇರ್ಬೋದು, ಅವರು ಇಲ್ಲ ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡ್ಕೊಳ್ಳೋಣ, ಎಲ್ಲ ಸಿಗತ್ತೆ ಆ ಥರ ಅಂತ ಹೇಳಿದ್ರು. ನಾನು ಶುರು ಮಾಡಿದೆ, ನಿಮಗೆಲ್ಲ ಗೊತ್ತೇ ಗೊತ್ತು. ಸೊ ಸ್ಟಾರ್ಟೆಡ್ ಲೇಟ್ರ್ ಆನ್ ಒಂಚೂರು ಇಂಟ್ರ್ಯಾಕ್ಟಿವ್ ಮಾಡಬೇಕು ಅಂದ್ಬಿಟ್ಟು ಮೇಡಮ್, ರೂಪಶ್ರೀ ಮೇಡಮ್, ನಾನು ಏನೋ ಸುಮಾರು ಚಟುವಟಿಕೆಗಳು ಮಾಡಿದ್ವಿ, ಆಟಗಳೆಲ್ಲ ಆಡಿಸಿದ್ವಿ. ಆ ಟೈಮಲ್ಲಿ ಎಲ್ಲ ಆಯಿತು. ನಮ್ಮ ಸ್ವರಾಂಜಲಿ ಪ್ರೋಗ್ರಾಮ್ ಮುಗಿದೋಯ್ತು. ಸ್ಟಿಲ್ ಆಮೇಲೂ ಕೂಡ ಒಂದು ಹಂತಕ್ಕೆ ಆ್ಯಕ್ಟಿವ್ ಇಟ್ಕೊಳ್ಳೋಣ ಅಂದ್ಬಿಟ್ಟು ಹಾಡುಗಳು ಕಳ್ಸೋಕೆ ಹೇಳಿದ್ವಿ. ನಿಮಗೆ ಗೊತ್ತು, ನಾನು ಮತ್ತು ಮೇಡಮ್ ಎಲ್ಲ ಹಾಡುಗಳು ಕೇಳ್ತಿದ್ವಿ, ಇಬ್ಬರು ಕಮೆಂಟ್ಸ್ಗಳು ಕೆಲವು ಹಾಕ್ತಿದ್ವಿ. ಹಿಂಗೆಲ್ಲ ಆಯಿತು, ಹಿಂಗೆ ಆಯಿತು, ಹಿಂಗೆ ಆಯಿತು. ಬರ್ತಾ ಬರ್ತಾ ಏನಾಯಿತು, ಲೈಕ್ ತಂಡ ಸ್ವಲ್ಪ ಆ್ಯಕ್ಟಿವ್ ಆಯಿತು. ನಮ್ಮ ಈ ತಂಡ ಅವಾಗೇನು ತಂಡಕ್ಕೇನು ಹೆಸರಿಲ್ಲ, ಜಸ್ಟ್ ಸಂಗೀತ ಪ್ರಿಯರು ಅಂತಿತ್ತು. ಆದಮೇಲೆ ಲೈಕ್ ಒಂದು ಪ್ರೋಗ್ರಾಮ್ ಶುರು ಮಾಡ್ಕೊಂಡ್ವಿ. ನಿಮಗೆ ಗೊತ್ತು, ಎಲ್ಲ ಒಂದು 4-5 ಜನ, ನನ್ನ ಹೆಸರು ಹೇಳಲೇಬೇಕು ಅವ್ರ ಹೆಸರನ್ನ. ನಮ್ಮ ವಿಶ್ವ ಸರ್ ಇರ್ಬೋದು, ರಘುಪತಿ ಸರ್ ಇರ್ಬೋದು, ಮತ್ತು ಸೇತು ಸರ್, ಸೇತುರಾಮ್ ಸರ್ ಇರ್ಬೋದು, ರವಿಶಂಕರ್ ಸರ್, ಇವರು ಹೀಗೆ ಎಲ್ಲ ಸೇರ್ಕೊಂಡ್ವಿ. ಮಾಡೋಣ ಒಂದು ಪ್ರೋಗ್ರಾಮ್ ಮಾಡ್ಕೊಳ್ಳೋಣ, ಒಂದು ಟ್ರಿಗರ್, ಗಿವ್ ಎ ಟ್ರಿಗರ್ ಅಂತ ಮಾಡ್ಕೊಂಡ್ವಿ.
ಫಸ್ಟ್ ಪ್ರೋಗ್ರಾಮ್ ಚೆನ್ನಾಗಾಯಿತು, ತುಂಬ ಚೆನ್ನಾಗಾಯಿತು. ಒಂದು ಲೆವೆಲ್ಗೆ ಖುಷಿ ಆಯಿತು ಎಲ್ರಿಗೂ ನಮಗೆ. ನೆಕ್ಸ್ಟ್ <clears throat> ನಿಮಗೆಲ್ಲ ಗೊತ್ತು, ಲಾಸ್ಟ್ ವೀಕ್ ಆದಂಥ programme it was huge success ಅಂತಲೇ ಹೇಳಬೇಕು. ನಿಮ್ಮೆಲ್ಲರ ಸಹಕಾರ ಇತ್ತು. ಇದ್ರ ಜೊತೆಗೆ ನಮಗೆ ಸುಬ್ರಹ್ಮಣ್ಯ ಸರ್ ಕೂಡ ಸೇರಿಕೊಂಡ್ರು ಟೀಮ್ಗೆ. ಅವರು ಎಲ್ಲ ನೇಮ್ ಎಲ್ಲ ಬರ್ಕೊಳ್ಳೋದಿರಲಿ, ಏನಿರ್ಬೋದು, ಯಾವುದೇ ಎಲ್ಲ ಥರನೂ ನಮಗೆ ತುಂಬ ಅಸಿಸ್ಟ್ ಮಾಡಿದ್ರು. ಈಗ ನಮ್ಮ ಮುಂದಿನ ಕಾರ್ಯಕ್ರಮದ ಬಗ್ಗೆ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಪ್ಲ್ಯಾನ್ ಅಥವಾ ಏನಂತ ಅದಕ್ಕೆ ಒಂದು ರೂಪುರೇಷೆಗಳು ರೆಡಿಯಾಗಿದೆ. ಈಗ ಮೂರನೇ ಪ್ರೋಗ್ರಾಮು ನಿಮಗೆಲ್ಲ ಗೊತ್ತಿದೆ, ಜುಲೈ 14ಕ್ಕೆ ನಿಗದಿಯಾಗಿದೆ. ಸೊ ಹಿರಿಯ ನಾಗರಿಕರು ಅಂತ ಏನು ಹೇಳ್ತೀನಿ, ಅವರು ತುಂಬ ಆ್ಯಕ್ಟಿವ್ ಆಗ್ತಿದ್ದಾರೆ, ಹಾಡು ಹಾಡೋಕ್ಕೆ ತುಂಬ ಇಷ್ಟಪಡ್ತಿದ್ದಾರೆ, ಒಂದು ಸ್ಟೇಜ್ ಥರ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದಾರೆ. ಸೊ ದೇವರ ದಯೆಯಿಂದ ನಮಗೊಂದು ಸ್ಟೇಜನ್ನು ಸಿಕ್ಕಿದೆ, ಈಗ ಸಂಗೀತ ಪ್ರಿಯರ ಬಳಗ ಸಿಕ್ಕಿದೆ, ಯೂಸ್ ಮಾಡ್ಕೊಳ್ಳೋಣ. ಸೊ ಜುಲೈ 14ಕ್ಕೆ ನೆಕ್ಸ್ಟ್ ಪ್ರೋಗ್ರಾಮ್ ಬರ್ತಿದೆ. ನಾವು ಗ್ರೂಪ್ನಲ್ಲಿ ಆಲ್ಮೋಸ್ಟ್ 55+ 60+ ಎಲ್ಲ ಇರೋದು. ನಮ್ಮ ತಂಡದಲ್ಲಿ ಒಂದು ನಾಲ್ಕೈದು ಜನ, ನಾವಾಗಲೇ ಹೇಳ್ದಂಗೆ ಇವರೆಲ್ಲ ಒಂದು ಎಲ್ಲ ಹೃದಯವಂತರು ಸೇರಿಕೊಂಡು, ಸರ್ ನಾವು ಹಿಂಗೆ ಮಾಡಿದ್ದೀವಲ್ಲ, ಹಿಂಗೆ ಮಾಡ್ತಿದ್ದೀವಲ್ಲ, ಸೊ ಬೆಳಗ್ಗೆ ಬರ್ತಾರೆ ಕೆಲವರು, ತಿಂಡಿ ತಿನ್ಕೊಳ್ದೆ ಬಂದ್ಬಿಡ್ತಾರೆ ಪಾಪ, ಹಾಡು ಹೇಳಬೇಕು ಅನ್ನೋ ಭರದಲ್ಲಿ, ಕಾಫಿ ಕೊಡ್ತೀವಿ ಗ್ಯಾಸ್ಟ್ರಿಕ್ ಆಗ್ಬಿಡುತ್ತೆ, ಸೊ ಏನು ಮಾಡ್ಬೋದು ಸರ್ ಅಂತ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಕೊಂಡು ಅವರೆಲ್ಲ ಹೇಳಿದ್ರು. ಅವರೇ ಪ್ಲ್ಯಾನ್ ಮಾಡ್ಕೊಂಡು ಹೇಳಿದ್ದು, ಸರ್ ಒಂದು ತಿಂಡಿ ಥರ ಮಾಡ್ಕೊಳ್ಳೋಣ ಸರ್, ಒಂದು ತಿಂಡಿ ಅರೇಂಜ್ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ ಸರ್, ಪಾಪ ತಿನ್ಕೊಂಡು ಹೋಗ್ತಾರೆ, ಒಂದು ಜ್ಞಾಪಕಾರ್ಥವಾಗಿರುತ್ತೆ, ಒಂದು ಮಿಡ್ ಆಫ್ the ಪ್ರೋಗ್ರಾಮಲ್ಲಿ ಮಾಡ್ಕೊಳ್ಳೋಣ ಅಂದರು. ಓಕೆ, ಬಟ್ ಹೇಗೆ ಅದು ಮುಂದೆ ತೊಗೊಂಡೋಗೋದು ಅಂದರು. ಹೇಳಿದ್ರು, ಸರ್ ನೀವೇನು ತಲೆ ಕೆಡಿಸ್ಕೋಬೇಡಿ ಸರ್, ಆನಂದ್ ಅಂತ ಹೇಳಿದ್ರು. ನನಗೆ ಸರ್ ಗಿರ್ ಅಂತ ಹೇಳೋದು ಬೇಡಿ ಅಂತ ಹೇಳಿದೆ. So they're all godly people. ಹೇಳಿದ್ರು, ಇಲ್ಲ ನಾವು ನಾಲ್ಕೈದು ಜನ ಏನಿದ್ದೀವಿ ಇಲ್ಲಿ, ನಾವು we will take care of the ತಿಂಡಿ ಪಾರ್ಟ್ ಅಂದರು. ತಿಂಡಿ ಪಾರ್ಟ್ ಲೈಕ್ 11:30 ಅಷ್ಟರೊಳಗೆ ಒಂದು ತಿಂಡಿ, ಸ್ಮಾಲ್ ತಿಂಡಿ ಥರ. ಯಾಕಂದರೆ ನಿಮಗೆಲ್ಲ ಗೊತ್ತಿದೆ, ನಿನ್ನ ಬರ್ತಿರೋಪ್ಪ ಹೊಟ್ಟೆ ಹಸ್ಕೊಂಡಿರುತ್ತೆ ಒಂದ್ಸತಿ, ಇಷ್ಟು ಅಟ್ಲೀಸ್ಟ್ ಮಾಡ್ಕೊಳ್ಳೋಣ, ಇನ್ನೊಂದು ಲೆವೆಲ್ ಥರ್ಡ್ ಪ್ರೋಗ್ರಾಮ್ ಅಲ್ವಾ ನಮ್ಮದು, ಒಂದು ಲೆವೆಲ್ ಮುಂದೆ ಹೋಗೋಣ ಅಂತ ಅನ್ನಿಸ್ತು. ಓಕೆ ಗುಡ್, ಮಾಡೋಣ, they will take care ಅಂದರು. So monthly monthly they will take care, ಎಷ್ಟಾಗುತ್ತೋ ಕೂಡ they will take care, ನಾವು ಅದಕ್ಕೆ ನಾವು ಕೊಡೋ ಹಾಗಿಲ್ಲ, ನನಗೂ ಕೊಡಬೇಡಿ ಅಂತ ಹೇಳಿದ್ರು ಆ್ಯಕ್ಚುಲಿ ಪಾಪ ಅವರು. Okay, so nice of them. Later on with regards to singing, see ಏನಾಗುತ್ತೆ, ಹಾಡು ಹಾಡ್ಬಿಟ್ಟು ಹೋಗೋದು ದೊಡ್ಡ ವಿಷಯ ಅಲ್ಲ. ನೆಕ್ಸ್ಟ್ ನೆಕ್ಸ್ಟ್ ಟೈಮಲ್ಲಿ ಹಾಡು ಚೆನ್ನಾಗೂ ಹಾಡಬೇಕು. ಓಕೆ, ಅದೊಂದು ಸೀರಿಯಸ್ನೆಸ್ ಅಂತ ಬರಬೇಕು ನಮಗೆ. ಯಾವುದೇ ಆಗಲಿ ಏನೇ ಆಗಲಿ ನಾರ್ಮಲಾಗಿ ಸಿಕ್ಬಿಡ್ತು, ಆರಾಮಾಗಿ ಸಿಕ್ಬಿಡುತ್ತೆ ಅಂದರೆ ಅದು ಬೆಲೆ ಇರೋದಿಲ್ಲ ಅಂತ ನನ್ನ ಅಭಿಲಾಷೆ. ಆ್ಯಂಡ್ ನಮ್ಮ ಗ್ರೂಪ್ನ ಅಭಿಲಾಷೆ ಕೂಡ ಅದೇ ಆಗಿತ್ತು.
ಸೊ ನೆಕ್ಸ್ಟ್ ಪ್ರೋಗ್ರಾಮ್ಗೆ ಹಾಡಕ್ಕೆ ಬರೋರು, ನಾಟ್ ಜೊತೆಗೆ ಬರೋರಲ್ಲ, ಹಾಡಕ್ಕೆ ಬರೋರು ಪರ್ ಹೆಡ್ 1 ಲಕ್ಷ, ಸಾರಿ, 100 ರೂಪಾಯಿ ಕೊಡಬೇಕು. ಓಕೆ, 100 ರೂಪಾಯಿ I think ಕೊಡಬಹುದು ಅಂತ ಅನ್ಕೋತೀನಿ. ಅಕಸ್ಮಾತ್ ಹಾಡಕ್ಕೆ ಬಂದು ಕೊಡೋಕ್ಕಾಗಲ್ಲ ಅಂದರೆ ನನಗೆ ಹೇಳಿ. 100 ರೂಪಾಯಿ ನಿಗದಿಪಡಿಸ್ತೀವಿ. ಈ 100 ರೂಪಾಯಿನಲ್ಲಿ ಒಂದು ಸೋಲೋ ಹಾಡ್ಬೋದು, ಒಂದು ಡ್ಯೂಯೆಟ್ ಹಾಡ್ಬೋದು. ಒಂದು ಸೋಲೋ, ಒಂದು ಡ್ಯೂಯೆಟ್. ಇಲ್ಲ ಆಮೇಲೆ ಅಲ್ಲಿ ಬಂದು ನೋಡ್ಕೊಳ್ಳೋಣ. ಬಟ್ಟಲ್ಲಿ you can sing 2 songs for 100 rupees per head. And ತಿಂಡಿಗೆ ಅಂತ ನಾವೇನು ಕಲೆಕ್ಟ್ ಆಗಿದೆ ಅದು ನಾವೆಲ್ಲ ಕೊಡೋಗಿಲ್ಲ, ಹಾಡೋರು ಯಾರು ಕೊಡೋಂಗಿಲ್ಲ. These 5 people as I told already, ನಾನು ಹೇಳ್ದಂಗೆ Sethuram sir, Vishwa sir, Ravishankar sir, Raghupathi sir and Ravishankar sir. ಏನು ಯಾರು ಕೊಡಬೇಕು, ಈ ಥರ ಮಾಡಿಸ್ಬೇಕು ಅಂತ ಇಷ್ಟಪಡೋರು ಪ್ಲೀಸ್ ಕಾಂಟ್ಯಾಕ್ಟ್ ಮೀ. ನಾನು ಹೇಳ್ತೀನಿ ಏನು ಮಾಡ್ಬೋದು ಅಂತ ನೋಡ್ಕೊಳ್ಳೋಣ, ಅವ್ರಿಗೂ ಹೆಲ್ಪ್ ಆಗುತ್ತೆ. And they are very happy actually. ಏ ಮಾಡೋಣ ಸರ್, ಸರ್ ಒಂದು ತಂದೆ ತಾಯಿ ಥರ ಇರ್ತಾರೆ ಅವರೆಲ್ಲ, ಪಾಪ ಅವ್ರು ಆಗಲಿ ಪಾಪ, ಲೈಕ್ ಅವರು ಏಜ್ ಆಗಿರ್ತಾರೆ, ಬರ್ಬೇಕಾದ್ರೆ ಬಂದು ಹಾಡ್ತಾರೆ. ತುಂಬ ಇಷ್ಟಪಟ್ಟು ಈ ಟ್ಯಾಸ್ಕ್ನ ತೊಗೊಂಡಿರೋರು. So hats off to them. So ಹಾಡು ಹೇಳಕ್ಕೆ ಬರೋರು ತಿಳ್ಕೊಳ್ಳಿ, 100 ರೂಪಾಯಿ ಕೊಡಬೇಕು. ನನ್ನ ಅಕೌಂಟ್ಗೆ ಇಲ್ಲ ಅಂದರೆ ತೊಗೊಂಬಂದು ಕೊಟ್ಟರು ಪರವಾಗಿಲ್ಲ, ಅದು ಲೆಫ್ಟ್ ಟು you. But ಹಾಡೋಕೆ ಬರೋರು ಗ್ಯಾರಂಟಿ 100 ರೂಪಾಯಿ ಕೊಡಿ, ಸೀರಿಯಸ್ನೆಸ್ ಬರಲಿ ಅಂತ. ಆ್ಯಂಡ್ ಈ ದುಡ್ಡು ಏನಕ್ಕೆ, ಒಂದು ಹಾಲ್ಗಾಗತ್ತೆ, ಒಂದು ಅಕಸ್ಮಾತ್ ಜನ್ರೇಟ್ರ್ ಹೋಗಿದ್ರೆ ಅದಕ್ಕಾಗತ್ತೆ. ಮುಂದಿನ ದಿನಗಳಲ್ಲಿ ಈ ಗ್ರೂಪ್ನ ಇನ್ನೊಂದು ಲೆವೆಲ್ ತೊಗೊಂಡು ಹೋಗೋಣ. ಲೈಕ್ ಸ್ಪೀಕರ್ಗಳು ತೊಗೊಳ್ಳೋದು, ಮೈಕ್ ತೊಗೊಳ್ಳೋದು, ಬ್ಯಾನರ್ ಮಾಡಿಸೋದು, ಆ ಥರ ಎಲ್ಲ ಮಾಡೋಣ. For a good reason will be using this. ಮತ್ತು ಹಾಡು ಹಾಡಬೇಕಾದ್ರೂ ಒಂದು ಇದಿರುತ್ತೆ, ಏನು ಲೈಕ್ ಇಲ್ಲ ಚೆನ್ನಾಗಿ ಹಾಡೋಣ ಅಂತ ಅನಿಸುತ್ತೆ. ಅಫ್ಕೋರ್ಸ್ ದುಡ್ಡು ಕೊಡ್ದೇನೂ ಚೆನ್ನಾಗಿ ಹಾಡ್ತೀರ ನಂಗೆ ಗೊತ್ತು, ಬಟ್ ಅದೊಂದು ಇರಲಿ, ಒಂದು ಏನೋ ಒಂದು ಕೊಟ್ಟರೆ ಹಾಡಬೇಕು ಅಂತ ಇನ್ನೂ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಹಾಡಿ. So with regards to singing ಈಗೆಲ್ಲ ಆಗ್ತಿದೆ, ಲೈಕ್ ಲ್ಯಾಪ್ಟಾಪು ಅದು ಇದು ಎಲ್ಲ ತೊಗೊಂಬರ್ತಿದ್ದಾರೆ. Thanks to Subbu sir. ಮತ್ತು ನಮ್ಮ ಟೀಮ್ನ ಇಲ್ಲಿ ನಾನು ಹೇಳ್ತೀನಲ್ಲ, ಸೊ ಲೈಟಾಗಿ ಟಿಫನ್ ಶುರು ಮಾಡ್ಕೊಳ್ಳೋಣ, ಟಿಫನಿಂಗ್ ಶುರು ಮಾಡ್ಕೊಳ್ಳೋಣ ನೆಕ್ಸ್ಟ್ ಟೈಮಿಂದ. ದೇವ್ರ ದಯೆ ಇನ್ನೂ ಚೆನ್ನಾಗಾಯಿತು ಅಂದರೆ ಇನ್ನೊಂದು ಲೆವೆಲ್ ಬೇರೆ ಥರ ಮಾಡ್ಕೊಳ್ಳೋಣ. ಆದರೆ ದೊಡ್ಡ ಪ್ರೋಗ್ರಾಮ್ನ ಕೊಡೋದು ಬೇಡ ಈಗಲೇ, ಇನ್ನೂ ರೆಡಿ ಆಗೋಣ, ಇನ್ನೊಂದು 2 ವರ್ಷ ಆಗಲಿ, ಹೇಗೇನೆ ತಿಂಗಳು ತಿಂಗಳು ಮಾಡ್ಕೊಂಡು ಹೋಗೋಣ, ಒಂದು ಹಂತಕ್ಕೆ ಬರಲಿ. ಹಾಗೇನೆ ಎಲ್ಲರೂ ಕರೋಕೆ ಜೊತೆ ಹಾಡೋದನ್ನ ಕಲ್ತ್ಕೊಳ್ಳಿ ದಯವಿಟ್ಟು. ಯಾಕೆಂದರೆ it's very much normal nowadays. ಈಗ ಅದು ಕರೋಕೆ ಜೊತೆ ಹಾಡೋದೇ ಈಗ ಟ್ರೆಂಡ್ ಇರೋದು, ಅದನ್ನು ಕಲ್ತ್ಕೊಳ್ಳಿ. ನೀವೆಲ್ಲ ಹಾಗೆ ಹಾಡ್ತೀರ ಅಂತ ಗೊತ್ತು, ಬಟ್ ಕರಿಯೋಕೆ ಜೊತೆ ಹಾಡೋಕ್ಕೆ ಶುರು ಮಾಡ್ಕೊಳ್ಳಿ.
ಸಪೋರ್ಟ್ ಏನು ಬೇಕು, ಲೈಕ್ ಈ ಥರ ಪ್ರೋಗ್ರಾಮಿಂದ ಒಂದೊಂದು ಒಂದೊಂದು ದಿವಸನೂ ನಿಮ್ಮ ಒಂದು ಲೆವೆಲ್ನ ಜಾಸ್ತಿ ಮಾಡ್ಕೊಳ್ಳಿ, ಹಾಡುಗಳು ಕೇಳಿ. ಆಮೇಲೆ ಪ್ರೋಗ್ರಾಮ್ ದಿವಸ ಏನೇನು, ಸೊ 14th program ಆಗುತ್ತೆ. ಇದನ್ನು ಜುಲೈ 5ನೇ ತಾರೀಕು ಒಳಗೆ ನಿಮ್ಮ ಹೆಸರುಗಳನ್ನ ನೋಂದಾಯಿಸಬೇಕು. ಜುಲೈ 5ರ ಒಳಗಡೆ ಕೊಡಬೇಕು ಎಲ್ಲನೂ. ಯಾಕೆಂದರೆ ನಮಗೆ ಲೈಕ್ ಒಂದು ಲೆವೆಲ್ ಆಫ್ ಇದು ಸಿಗುತ್ತೆ. ಯಾಕೆಂದರೆ ಇವರು ಸರ್ ಸುಬ್ಬು ಸರ್ ಡೌನ್ಲೋಡ್ ಮಾಡಿಕೊಂಡು ಅದನ್ನು ಕನ್ವರ್ಟ್ ಮಾಡಿಕೊಂಡು ಲ್ಯಾಪ್ಟಾಪ್ ಹಾಕಬೇಕು, ಹೀಗೆಲ್ಲ ಇದೆ. ಯಾಕೆಂದರೆ ಈ ವಿಡಿಯೋನ ಸುಮಾರು ಜನ ನೋಡ್ತೀರಾ ಅಂತ ನನಗೆ ಗೊತ್ತು, ನೋಡಲೇಬೇಕು, ಇಲ್ಲಾಂದರೆ ನಿಮ್ಗೆ ಗೊತ್ತಾಗಲ್ಲ. ಅದಕ್ಕೆ ಟೈಮು ಕೊಟ್ಟಿದ್ದೀನಿ, ಸುಮಾರು ದಿನ ಟೈಮ್ ಇದೆ, ಇನ್ನೂ 20 ದಿವಸ ಟೈಮ್ ಇದೆ. ನೋಡಿ ವಿಡಿಯೋನ. 5ನೇ ತಾರೀಕು ಒಳಗೆ you have to give the name, song, list ಇದು ಕಳಿಸ್ಬಿಡಿ, ನಿಮಗೆ ಲಿಂಕ್ ಕಳಿಸ್ಬಿಡಿ ಇವ್ರಿಗೆ, ಸುಬ್ಬು ಸರ್ಗೆ, ಇಲ್ಲ ಗ್ರೂಪಲ್ಲೇ ಹಾಕಿ ಕಳಿಸಿ, ಈಗ ಹಾಡ್ತೀನಿ ಇದನ್ನು ಹಾಡ್ತೀನಿ ಅಂತ. ಸೊ ಅವ್ರಿಗೆ ಹೆಲ್ಪ್ ಆಗುತ್ತೆ. ನೀವು ಮೈಕ್ ಮುಂದೆ ನಿಂತ್ಕೊಂಡಾಗ ನಿಮ್ಮ ಬಗ್ಗೆ ಹೇಳ್ಕೊಳ್ಳಿ. ಯಾಕೆಂದರೆ ಜಸ್ಟ್ ಹಾಡೋಕ್ಕೆ ಹೋಗೋಕ್ಕೆ ತಿನ್ಬಿಟ್ಟು ಹೋಗೋಕ್ಕೆ ಅಲ್ಲ, ಒಂದು ಸಣ್ಣದು ಏನೋ ಒಂಥರ ಬಾಂಧವ್ಯ ಬೆಳೀಲಿ ಅಂತ ದೊಡ್ಡವರು, ನಮ್ಮ ಟೀಮ್ ದೊಡ್ಡವರೆಲ್ಲ ಹೇಳಿದ್ದಾರೆ. ಹೌದು, ಏನೋ ಒಂಥರ ಬಿಸಿಲಿ ಅಂತ ಹೇಳಿದ್ದಾರೆ. ನಾನು ಆಗಲೇ ಹೇಳ್ದಂಗೆ ಕಲ್ಚರಲ್ ಸಿಟಿ ಇದು, ಅದಕ್ಕೆಲ್ಲ ಪ್ರಾಧಾನ್ಯತೆ ಇರಲಿ. ನಿಮ್ಮ ಬಗ್ಗೆ ಹೇಳ್ಕೊಳ್ಳಿ, ಏನು ಹೆಸರೇನು, ನಿಮ್ಮ ಏಜು, ನೀವೇನು ಮಾಡ್ತಿದ್ರಿ, ಒಂದೊಂದು ಲೈನಾರ ಹೇಳ್ಕೊಂಡೋಗಿ ಪರವಾಗಿಲ್ಲ. ಯಾಕಂದ್ರೆ ತಿಂಗ್ಳಿಗೆ ಒಂದು ಸತಿ ಅಲ್ವಾ, ಹೇಳ್ಕೊಳ್ಳಿ, ಏನು ಪರವಾಗಿಲ್ಲ. ಸೊ ಅದ್ರ ಬಗ್ಗೆ ಹೇಳ್ಕೊಳ್ಳಿ. ಎರಡನೇ ಪಾಯಿಂಟ್, ನೀವು 9:30 ಸ್ಟಾರ್ಟ್ ಆಗುತ್ತೆ ಅಂದರೆ 10:45ಕ್ಕೆ ಬರೋದಲ್ಲ, 9:45ಗೂ ಬರಬಾರ್ದು. Try to come at least 9:30, 9:35ಕ್ಕೆ ಬರೋಕ್ಕೆ ಟ್ರೈ ಮಾಡಿ ಬನ್ನಿ. ಮತ್ತು ನಿಮ್ಮ ಹಾಡು ಆಯಿತು, ನಿಮ್ಮ ಲಿಸ್ಟಲ್ಲಿರೋ 2 ಹಾಡು ಆಗೋಯ್ತು ಅಂದ್ಬಿಟ್ಟು ಹೋಗಬೇಡಿ. ತಿಂಗಳಿಗೆ ಇದು 4 ಅವರ್ ಪ್ರೋಗ್ರಾಮು, ಯಾವುದೋ ಒಂದು ದಿವಸ ಆಗೋದು, 9:30ರಿಂದ 2 ಗಂಟೆ ಮ್ಯಾಕ್ಸಿಮಮ್ಮು. ಆದಷ್ಟು ಎಲ್ಲ ಹಾಡನ್ನೂ ಕೇಳಿ. ಹಾಡು ಆಗಬೇಕಾದ್ರೆ ದಯವಿಟ್ಟು ಮಾತಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಒಂದು ಸ್ಟೇಜ್ ಇದೆ, ಮೇಲೆ ಹತ್ಕೊಂಡು ಹೋಗ್ತಾರೆ, ಅವ್ರಿಗೊಂಥರ ಫೀಲಿಂಗ್ ಇರುತ್ತೆ, ಏನೋ ಒಂದು ಹೇಳ್ತೀನಿ ಹಾಡ್ತಿದ್ದೀನಿ ಅಂತ ಅನಿಸುತ್ತೆ. ಮೈಕ್ ಇರುತ್ತೆ, ಸ್ಪೀಕರ್ ಇರುತ್ತೆ. ಸೊ ಅವ್ರಿಗೂ ಒಂಥರ ಖುಷಿ ಆಗುತ್ತೆ ಕೇಳೋಕ್ಕೆ, ಕೇಳ್ತಿದ್ದಾರೆ ಹಾಡನ್ನ ಅನಿಸುತ್ತೆ. ಅಟ್ಲೀಸ್ಟ್ ಏನು ಮಾಡೋಕ್ಕಾದ್ರೆ ಸುಮ್ಮನೆ ಕೇಳ್ಕೊಳ್ಳಿ, ಮೊಬೈಲ್ ಇಟ್ಕೊಂಡಾಗ ಕೂತ್ಕೊಳ್ಳಿ, ಆದಷ್ಟು ಹಾಡನ್ನ ಕೇಳಿ. ನಮ್ಮ ತಪ್ಪೇನಿರುತ್ತೆ, ಅವ್ರ ತಪ್ಪೇನಿರುತ್ತೆ, ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಪಾಸಿಟಿವ್ ಆಗಿ ತಗೊಳ್ಳೋರಿದ್ದರೆ ಹೇಳಿ, ಹಿಂಗಲ್ಲಪ್ಪ ಹಿಂಗೆ ಅಂತ. ಇಲ್ಲ ಅಂದರೆ ಸುಮ್ಮನೆ ಇದ್ಬಿಡಿ. ನನಗೆ ಹೇಳಿ ಇಲ್ದಾರೆ ಈ ಥರ ಅಂತ ನಾನು ಯಾವ ಥರ ಹೇಳಬೇಕು ಅದನ್ನು ಹೇಳೋಕ್ಕೆ ಟ್ರೈ ಮಾಡ್ತೀನಿ. Because ಯಾರೂ ಕೂಡ ಪರ್ಫೆಕ್ಟ್ ಅಲ್ಲ, ಯಾರೂ ಕೂಡ ಪರ್ಫೆಕ್ಟ್ ಅಲ್ಲ. ಅದಕ್ಕೆ ಇದೆಲ್ಲ it's a time to learn the new things. ಹೊಸ ಹೊಸದು ಕಲಿತಿದ್ದೀವಿ ನಾವು. ಹಾಡಾದಮೇಲೆ ಅವ್ರಿಗೆ ಒಂದು ವಿಧದಲ್ಲಿ ಖುಷಿ ಆಗುತ್ತೆ, ಒಂದು ಚಪ್ಪಾಳೆ ಮುಖಾಂತರ ಅವ್ರಿಗೆ ಖುಷಿಪಡಿಸಿ ಅಷ್ಟೇ. ಸೊ 9:30ಗೆ ಬನ್ನಿ, ಹಾಡುಗಳೆಲ್ಲ ಕೇಳಿ, ಮಧ್ಯ ಸೌಂಡ್ ಗಿಂಡ್ ಮಾಡೋಕ್ಕೆ ಹೋಗಬೇಡಿ. ಅವ್ರವ್ರ ಹೆಸರು ಅವ್ರವ್ರ ಬಗ್ಗೆನೇ ಒಂದೊಂದು ನಿಮಿಷ ಹೇಳ್ಕೊಳ್ಳಿ, ಓಕೆ. ಮತ್ತು ಹಾಡು ಕಡೆ ತನಕ ಇದ್ಬಿಟ್ಟು ಹೋಗಿ. ನಾವು ಯೂಶ್ವಲಿ 9:30ಗೆ ಶುರು ಮಾಡ್ತೀವಿ ಪ್ರೋಗ್ರಾಮ್ನ, 11:30ಗೆ ಒಂದು ಬ್ರೇಕ್ ಕೊಡೋಣ. ಆವಾಗ ತಿಂಡಿ ಏನಿದೆ ತಿಂಡಿ ಪ್ರೋಗ್ರಾಮ್ ಮುಗಿಸ್ಕೊಂಬೋಣ, ಒಂದು ಅರ್ಧ ಗಂಟೆ, ಒಂದು 2-2:30 ತನಕ ಮುಗಿಸ್ಕೊಳ್ಳೋಣ ಹಾಡುಗಳನ್ನ. ಒಳ್ಳೊಳ್ಳೆ ಹಾಡುಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ್ಯಂಡ್ SPB group ಏನಿದೆ ಇದು, it is exclusively for Kannada songs. Kannada ಹಾಡುಗಳು ಮಾತ್ರ ಹಾಡಲಿ, ಹಿಂದಿ ಬೇಡ. ಗೊತ್ತು ನೀವು ತುಂಬ ಕೆಲವರೆಲ್ಲ ತುಂಬ ಹಿಂದಿ ಚೆನ್ನಾಗಿ ಹಾಡ್ತೀರಾ ಗೊತ್ತು, ತುಂಬ ಚೆನ್ನಾಗಿ ಕನ್ನಡಗಿಂತ ಚೆನ್ನಾಗಿ ಹಾಡ್ತೀರಾ ಗೊತ್ತು. ಆದರೆ ಕನ್ನಡನೇ ಹಾಡೋಕ್ಕೆ ಟ್ರೈ ಮಾಡಿ. ಕನ್ನಡದಲ್ಲಿ ಸುಮಾರು ಹಾಡಿದೆ ಗೊತ್ತಲ್ಲ ನಿಮಗೆ, ಹಾಡಿ, ಕನ್ನಡ ಹಾಡೇ ಹಾಡಿ, ಒಳ್ಳೊಳ್ಳೆ ಹಾಡುಗಳು ಹಾಡಿ. ನೀವು ತೊಗೊಳ್ಳೋ ಹಾಡು ಕ್ಯಾರಿಯೋಕೆ ಇರಬೇಕು, ಅದನ್ನು ಕಳಿಸ್ಬೇಕು ಅವ್ರಿಗೆ, ಸುಬ್ಬು ಸರ್ಗೆ, so that he will take care from that. ಅಲ್ಲಿಂದ ಅವ್ರು ತೊಗೊಂಡು ಹೋಗ್ತಾರೆ. ಚೆನ್ನಾಗಿ ಹಾಡೋಕ್ಕೆ ಟ್ರೈ ಮಾಡಿ. ದಿನ ತಿಂಗಳು ಕೂಡ ಒಳ್ಳೊಳ್ಳೆ ಹಾಡುಗಳನ್ನ ತೊಗೊಳ್ಳಿ, ಹಾಡಿ. ನೆಕ್ಸ್ಟು ಸ್ಪೀಕರ್, ಈಗ ಅಕಸ್ಮಾತ್ ದುಡ್ಡು ಎಕ್ಸ್ಟ್ರಾ ಬಂತು ಅಂದರೆ ಸ್ಪೀಕರ್ ತೊಗೊಳ್ಳೋಣ, ಇಲ್ಲಾಂದರೆ ಇದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಅದೇ ಮೇಯ್ನ್ ಇಂಟೆನ್ಷನ್ ಏನಪ್ಪ ಅಂದರೆ, ಇಷ್ಟೊಂದು ಪಾಯಿಂಟ್ಸ್ ಇದೆ ಆ್ಯಕ್ಚುಲಿ. ತಿಂಡಿ ಒಂದು ಅರೇಂಜ್ಮೆಂಟ್ ಮಾಡಿದ್ದ ನಮ್ಮ 5 ಜನ ನಮ್ಮ ಟೀಮ್ನವ್ರಿಗೆಲ್ಲರಿಗೂ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೌದು, ಅದೊಂದು ಸಣ್ಣಕ್ಕಿರಬೇಕು, ಲೈಟಾಗಿ ಏನಾದ್ರು ಹೊಟ್ಟೆಲಿದ್ದರೆ ಹಾಡೋಕ್ಕೆಲ್ಲ ಶಕ್ತಿ ಬರುತ್ತೆ. ಈ ಬಾಲಕೃಷ್ಣ ಸರ್ ಎಲ್ಲ ಡ್ಯಾನ್ಸ್ ಎಲ್ಲ ಮಾಡ್ತಾರೆ, ಅವ್ರ ಶಕ್ತಿ ಹೆಂಗೆ ಬರ್ತೋ ದೇವರಿಗೆ ಗೊತ್ತು. ಓಕೆ, ಅವ್ರ ರೇಂಜ್ ಬೇರೆ ಹೇಳಿದ್ದೀನಿ ಆಗಲೇ. So yeah, <clears throat> and as I told before, ನಾನು ಆವಾಗಲೇ ಹೇಳಿದ್ದೀನಿ, ಈ ಗ್ರೂಪು 55+. 55 ಏನಕ್ಕೆ? ನಾನು ಡಾಕ್ಟರ್ ಸೋಮನಾಥ್ ಚಟರ್ಜಿ ಅಂತ ಒಬ್ಬರು ಸೈಕಿಕ್ ಒಬ್ರನ್ನ ಭೇಟಿಯಾಗಿದ್ದೆ, ಸೈಕಿಯಾಟ್ರಿಸ್ಟ್ ನೋಡಿದ್ದೆ, ಭೇಟಿಯಾಗಿದ್ದೆ, ನಮ್ಮ ಆಫೀಸ್ ಕರೆಸಿದ್ರು. ಅವ್ರು ಹೇಳಿದ್ರು 55ನೇ ವರ್ಷದಿಂದ ಒಂದು ಥರ ಬೇರೆ ಥರ ಹಾರ್ಮೋನ್ ಕ್ರಿಯೇಟ್ ಆಗುತ್ತೆ ವಯಸ್ಸಾದವ್ರಿಗೆ ಅಂತ ಹೇಳಿದ್ರು. ಅದೊಂದು ತಲೆಯಲ್ಲಿತ್ತು, ಅದಕ್ಕೆ ಹಂಗೆ ಮಾಡ್ಕೊಂಡು ಹೋಗ್ತೀನಿ. 55 ಕೆಳಗಡೆ ಇರೋರಿಗೆ ಕ್ಷಮಿಸಿ, ನೀವು ಗ್ರೂಪಲ್ಲಿ ಇರ್ಬೋದು, ಅಚ್ಚುಕಟ್ಟಾಗಿರ್ಬೋದು, ಬರ್ಬೋದು, ನೋಡ್ಬೋದು, ನನಗೇನು ಪ್ರಾಬ್ಲಮ್ ಇಲ್ಲ. ಸ್ಟೇಜಲ್ಲಿ ಹಾಡೋ ಹಾಗಿಲ್ಲ. ಇದು ನನ್ನ ಕಳಕಳಿಯ ಮನವಿ. ನಾನು ಹಾಡಬೇಕು, ನಾನು ಚೆನ್ನೈಯಿಂದ ಬಂದೆ, ಅಲ್ಲಿಂದ ಬಂದೆ, ಬೇಡ, ಅವೆಲ್ಲ ಬೇಡ, ಕೇಳ್ಕೊಳ್ಳಿ. ನಮಗಿಂತ ಹಿರಿಯವ್ರು ಹೇಳ್ತಿರೋದು, ಅವ್ರ ಹಾಡುಗಳನ್ನ ಕೇಳ್ಕೊಳ್ಳೋಣ. ಏನೋ ಒಂದು ಸಣ್ಣ ಗ್ರೂಪ್ ಆಗಿದೆ ಇದು, ಚೆನ್ನಾಗಾಗಲಿ ಒಂದು ಎಂಥದಕ್ಕೆ. ಸೊ ಇದನ್ನು ಬೆಳೆಸ್ಕೊಂಡು ಹೋಗೋಣ, ಟ್ರೈ ಮಾಡ್ಕೊಳ್ಳೋಣ ಆದಷ್ಟು. ಮತ್ತು ಆ್ಯಸ್ I told, ನಾನು ನೆಕ್ಸ್ಟ್ ಇನ್ನು ನನಗೆ ಇಷ್ಟು ನಿಮ್ಮ ಸ್ವರಾಂಜಲಿ, ಎಸ್, ಸ್ವರಾಂಜಲಿ ಬಗ್ಗೆ ಹೇಳಬೇಕು. ಸೆಪ್ಟೆಂಬರ್ ಮಂತಿಂದ ಸ್ಪರ್ಧೆಗಳು ಶುರು ಆಗ್ತಿದೆ. ಒಂದು 5-6 ಥರ ಸ್ಪರ್ಧೆಗಳಿದೆ 60+ ಅವ್ರಿಗೆ. So be ready, use this platform. ಹಾಡೋಕ್ಕೆಲ್ಲ ತೊಗೊಳ್ಳಿ. ನಾನು ಒಂದಷ್ಟು ಟಿಪ್ಸ್ ಕೊಡ್ತೀನಿ, ಅಲ್ಲಿ ಹೆಂಗೆ ಹೆಂಗೆ ಮಾಡಬೇಕು, ಯಾವ ಥರ ಕ್ರ್ಯಾಕ್ ಮಾಡಬೇಕು ಹೇಳ್ಕೊಡ್ತೀನಿ ನಿಮಗೆ. You do it. And ತಿಂಗಳಿಗೆ ಒಂದು ಸತಿ ನಾವು ಪ್ರೋಗ್ರಾಮ್ ಮಾಡ್ಬೇಕಾದ್ರೆ ಒಬ್ಬ ನುರಿತ ಸಿಂಗರ್ನ ಕರೆಸ್ತೀವಿ. ಅವರು ಹಾಡು ಒಂದು ಹಾಡು ಹಾಡಲಿ ಬೇಕಾದ್ರೆ, ಬಟ್ ಏನಾದ್ರು ಟಿಪ್ಸ್ ಕೊಡ್ಬೋದಾ ಅವರು?
ಅಂತ ಟ್ರೈ ಮಾಡೋಣ. ಅದನ್ನು ಕೂಡ like will do that one. So ಆದಷ್ಟು yeah, Sitaram sir, thanks very much. ಅವರ ಒಂದು ಆಫೀಸಿಂದ ನಮಗೆ ಆ್ಯಕ್ಚುಲಿ ತುಂಬ ಹೆಲ್ಪ್ ಆಯಿತು. ನಾವೆಲ್ಲ ಸೇರ್ಕೊಂಡ್ವಿ, ಒಗ್ಗೂಟ್ ವೆರಿ ಮಚ್ ಹೃದಯವಂತ ಅವರು. ಆ್ಯಕ್ಚುಲಿ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರ ಆಫೀಸಲ್ಲಿ ನಮಗೆಲ್ಲ ಡಿಸ್ಕಸ್ ಮಾಡೋಕ್ಕೆ ಕೊಡ್ತಾರೆ. ಪಾಪ ಟೈಮ್ ಯಾವಾಗ ಬೇಕಾದ್ರೆ ಬನ್ನಿ ಸರ್ ಅಂತ ಹೇಳ್ತಾರೆ. ಯಾವಾಗ ಯಾರು ಬೇಕಾದ್ರೆ ಪ್ರಾಕ್ಟೀಸ್ ಟೈಮ್ ಹೋಗ್ಬೋದು, ಬೇಕಾದ್ರೆ ಫೋನ್ ಮಾಡ್ಬಿಟ್ಟು ಹೋಗಬೇಕು. 10 to 4 something like that. Before going phone ಮಾಡ್ಬಿಟ್ಟು ಹೋಗೋಣ. Thanks a lot sir. ಮತ್ತು ಒಳ್ಳೆಯ ಹೃದಯಗಳು Sethuram sir, Vishwa sir, Ravishankar sir, Raghupathi sir, Mallikarjun sir. Important ನೋಟ್ಸ್ಗಳನ್ನ ನಾವು ತೊಗೊಂಡಿದ್ದೀವಿ. ಅವ್ರ ಪಾಯಿಂಟ್ಸ್ ಏನೇನು ಹೇಳಿದ್ದಾರೆ ಎಲ್ಲ ಆಲ್ಮೋಸ್ಟ್ ಕವರ್ ಮಾಡಿದ್ದೀನಿ. ನಿಮ್ಮ ಸಹಕಾರ ಹೀಗೆ ಇರಲಿ. ಇದನ್ನೊಂದು ಒಳ್ಳೆ ಒಳ್ಳೆ ರೀತಿಯಲ್ಲಿ ತೊಗೊಂಡೋಗೋಣ, ಮುಂದೆ ತೊಗೊಂಡೋಗೋಣ. ಸೊ ದುಡ್ಡಿನ ವಿಷಯದಲ್ಲಿ ಕಷ್ಟ ಆಯಿತು 100 ರೂಪಾಯಿ ಅಂದರೆ ನನಗೆ ಹೇಳಿ ದಯವಿಟ್ಟು. ಕೊಡಬೇಕು ಅಂದಿರೋರು ಅವತ್ತು ಕೊಟ್ಟರು ಆಯಿತು, ಇಲ್ಲ ನನ್ನ ಅಕೌಂಟ್ ಕೊಟ್ಟರು ಆಯಿತು. ನಿಮ್ಮ ಹಾಡು ಎರಡು ಹಾಡನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು ಮಾತ್ರ ಮಿಸ್ ಮಾಡಬೇಡಿ. ಖುಷಿಯಾಗಿ ಬನ್ನಿ, ಟೆನ್ಷನ್ ಇಲ್ಲದೆ ಬನ್ನಿ. ಇಲ್ಲಿ ಚೆನ್ನಾಗಿ ತಪ್ಪಾಗ್ಬಿಟ್ರೆ ಯಾರೂ ಬೈಯೋದಿಲ್ಲ, ಏನೂ ಮಾಡೋಲ್ಲ. ಆರಾಮಾಗಿ ಹಾಡಿ. ಆ ಸಂಡೇ ಆ ಫಸ್ಟ್ ಹಾಫ್ ಏನಿದೆ 2 ಗಂಟೆ 2:30 ತನಕ ಆರಾಮಾಗಿ ಕಳೀರಿ, ಹಾಡುಗಳು ಕಳೀರಿ, ಹಾಡು ಕಲೀರಿ, ಹಾಡು ಕೇಳ್ಕೊಂಡು. ನಿಜವಾಗ್ಲೂ ಹೇಳ್ತೀನಿ, ಹಾಡು ಕೇಳೋದ್ರಿಂದ, ಹಾಡು ಹೇಳೋದ್ರಿಂದ ಹಾರ್ಟು ತುಂಬ ಖುಷಿಯಾಗತ್ತೆ. It will fly heart. And ಒಂದು 3 ವರ್ಷ ಆಗಲಿ, ಅಣ್ಣವ್ರದ್ದು 100ನೇ ವರ್ಷದ ಬರ್ಡೇ ಬರುತ್ತೆ. ಅಣ್ಣವ್ರದ್ದು ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಒಂದು ಪ್ರೋಗ್ರಾಮ್ ನಾವೇ ಕೊಡೋಣ, 60+ ಏಜ್ ಅವರು. ನಿಜ ಹೇಳ್ತೀನಿ, ಕರೆಕ್ಟಾಗಿ ಶುರು ಮಾಡ್ಕೊಳ್ಳಿ. ಒಂದು 3 ವರ್ಷ ಆಗಲಿ, 100ನೇ ವರ್ಷ ಅಣ್ಣವ್ರ ಬರ್ಡೇಗೆ ನೀವುಗಳೇ ಕೊಡಬೇಕು ಪ್ರೋಗ್ರಾಮ್. ಹಂಗೆ ಮಾಡೋಣ, ಹಂಗೆ ಬೆಳ್ಕೊಳ್ಳೋಣ, ಹಂಗೆ ಒಳ್ಳೆ ಇದು ಮಾಡ್ಕೊಳ್ಳೋಣ ನಮ್ಮದು ಇದನ್ನು. ನಮ್ಮ ಮಕ್ಕಳು ಮೊಮ್ಮಕ್ಕಳೆಲ್ಲ ಖುಷಿ ಪಡಬೇಕು. ನಮ್ಮ ತಾತ ನಮ್ಮಪ್ಪ ಹಿಂಗೆ ಆಡ್ತಿದ್ದಾರೆ ಅಂತ ಹೇಳಬೇಕು. ನಮ್ಮ ಅಜ್ಜಿ, ನಮ್ಮಮ್ಮ, ನಮ್ಮ ಚಿಕ್ಕಮ್ಮ, ನಮ್ಮ ಆಂಟಿ ಹಿಂಗೆಲ್ಲ ಆಡ್ತಾರಾ ಅಂತ ಅಂದ್ಕೊಬೇಕು. ಆ ಥರ ಬೆಳ್ಕೊಳ್ಳಿ, ಒಳ್ಳೆ ರೀತಿಲಿ ಬೆಳ್ಕೊಳ್ಳಿ. ನಂದು ಪ್ರೋಗ್ರಾಮ್ಗಳೆಲ್ಲ ಇನ್ನು ನೆಕ್ಸ್ಟು ನಮ್ಮ Ganalahari, thanks to Roopashree madam, ಅವರು ನನ್ನ ಗಾನಲಹರಿಗೆ ಕರ್ಕೊಂಡಿದ್ದಾರೆ. ಸೊ ಅಲ್ಲಿ ಪ್ರೋಗ್ರಾಮ್ಗಳಿಗೆ ರೆಡಿ ಆಗಬೇಕು. ಇನ್ನು ವೀಕೆಂಡ್ಸ್ ನನಗೂ ಕೂಡ ಸ್ವಲ್ಪ ಪ್ರಾಕ್ಟೀಸ್ಗಳಿರುತ್ತೆ. ಸ್ವರಾಂಜಲಿದು ತುಂಬ ಪ್ರೋಗ್ರಾಮ್, ತುಂಬ ಕೆಲಸಗಳಿದೆ, ಅಲ್ಲೂ ಬ್ಯುಸಿ ಆಗ್ತೀನಿ. ಇದ್ರ ಮಧ್ಯೆ ನಾನು ಕೂಡ ಸಂಡೇ ಬರ್ತೀನಿ. ಆಮೇಲೆ ಏನಿದು ನಿಮ್ಗೆ 40 ವರ್ಷ 43 ವರ್ಷ ನೀವ್ಯಾಕೆ ಹಾಡ್ತೀರಾ ಅಂತೇಳಿ, 55 ವರ್ಷ ಅಲ್ವಲ್ಲ ಅಂತ ಸುಮಾರು ಜನ ಕೇಳಬಾರ್ದು ಆ ಥರ. ಆದರೆ ಬಂದ್ಬಿಟ್ಟು ಒಂದು ಹಾಡು ಹಾಡ್ಬಿಟ್ಟು ಹೋಗ್ತೀನಿ ಗ್ಯಾರಂಟಿ. Because ನಾನು ಲೈಕ್ ಸಂಬಂಧ ಅಣ್ಣ ತಮ್ಮ ಅವೆಲ್ಲ ನಾನು ನಂಬಕ್ಕೆ ಹೋಗೋದಿಲ್ಲ. ಒಂದು ಸ್ಪೋರ್ಟ್ಸ್ ಟೀಮಾಗಿ ಬೆಳ್ಕೊಂಡು ಹೋಗೋಣ ಎಲ್ಲನೂ. ಕೆಲವರು ಆ್ಯಕ್ಚುಲಿ ನನ್ನ ಮಗ ಅಂತೆಲ್ಲ ಅಂತ ಭಾಳ ಖುಷಿ ಆಗುತ್ತೆ, ತಮ್ಮ ಅಂತಾರೆ ಹೀಗೆಲ್ಲ. ಬಟ್ ಒಂದು ಸ್ಪೋರ್ಟ್ಸ್ ಟೀಮ್ ಥರ ಬೆಳ್ಕೊಂಡು ಹೋಗೋಣ, ಒಳ್ಳೆ ಥರ ಬೆಳ್ಕೊಂಡು ಹೋಗೋಣ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಸ್ವಲ್ಪ ದೊಡ್ಡ ವೀಡಿಯೋ ಆಯಿತು, ದಯವಿಟ್ಟು ಕ್ಷಮಿಸಿ. ಸೊ ಈ ಥರ ಎಲ್ಲ ಇದೆ.
ಅದರ ಪಾಯಿಂಟ್ಸ್ ಏನಿದೆ, ಕೆಲವು ಪಾಯಿಂಟ್ಸ್ನ ನಾನು ಮೆಸೇಜ್ ಮಾಡ್ತಿದ್ದು ಒಂದು ಇದು ಮಾಡ್ಬಿಟ್ಟು ಮಾಡ್ತೀನಿ. ಯಾ, ವೆರಿ ಹ್ಯಾಪಿ. ಎಲ್ಲೋ ಸಿಕ್ಕಿ ಒಂದು ಇವಾಗ ಸಿಕ್ಕಿದ್ದೀವಿ ನಾವೆಲ್ಲ, ಒಂಥರ ಕ್ಲೋಸ್ ಆಗಿದ್ದೀವಿ, ಖುಷಿ ಆಯಿತು. So thanks once again. ನಮ್ಮಮ್ಮ ಕೂಡ ಇದ್ದಾರೆ ಈ ಗ್ರೂಪಲ್ಲಿ, very happy. So all good guys, thank you. ಮತ್ತು ಲಾಸ್ಟ್ ಥಿಂಗ್, 180 ಜನ ಇದ್ದೀವಿ ಇಲ್ಲಿ. ಇಷ್ಟ ಇಲ್ಲ ಕೆಲವ್ರಿಗೆ ಅಂದರೆ ಹೊರಟ್ಬಿಡಿ. ಇಟ್ಸ್ ಯಾರೂ ಇಟ್ಕೊಂಡಿಲ್ಲ, ಇಟ್ಕೊಂಡು ಕೂತ್ಕೊಂಡಿಲ್ಲ ಇಲ್ಲಿ. ಒಂದು 20, 30, 40, 50 ಜನ ಇದೆ. ಚೆನ್ನಾಗಿ ಖುಷಿಯಾಗಿರೋರು ಇದ್ದರೆ ಸಾಕು ಬೇಕಾದ್ರೆ ಗ್ರೂಪಲ್ಲಿ. Will run the show. Once again Anjaneya ಎಲ್ಲರಿಗೂ, ಅಲ್ಲಿ ಆಂಜನೇಯ ಇದ್ದಾನೆ, ಎಲ್ಲರಿಗೂ ಒಳ್ಳೇದು ಮಾಡಲಿ. Thanks lot once again, bye.